ನಮಸ್ಕಾರ. IPL season 18ರ ಪುನರಾರಂಭ ಇನ್ನು 2 ದಿನಗಳಲ್ಲಿ ಆಗ್ತಾ ಇದೆ. KKR ವಿರುದ್ಧ RCB match ಆಡ್ತಾ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಇದೀಗ RCB ಆಟಗಾರರ ವಿಚಾರವಾಗಿ ಒಂದಿಷ್ಟು ಪ್ರಶ್ನೆಗಳು, ಚರ್ಚೆಗಳು ಎಲ್ಲಾ ಕಡೆ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಯಾರು RCB ತಂಡದ ಸೇರ್ಕೋತಾರೆ, ಯಾರು ತಂಡಕ್ಕೆ ವಾಪಸ್ ಆಗಲ್ಲ ಅನ್ನೋ ಪ್ರಶ್ನೆ ಎಲ್ಲರಿಗೂ ಮೂಡ್ತಾ ಇದೆ. ಅದು ಕೂಡ ಫಾರಿನ್ ಪ್ಲೇಯರ್ಸು. ಸದ್ಯ ಹೇಜಲ್ವುಡ್ ಅವರು ಇನ್ನೂ ರಿಟರ್ನ್ ಆಗಿಲ್ಲ. ಅವರು ಈಗಾಗಲೇ ಬರಲ್ಲ ಅನ್ನೋ ಒಂದು ಕನ್ಫರ್ಮೇಶನ್ ಸಿಕ್ಕಿದೋ ರೀತಿ ಇದೆ. ಭುಜದ ನೋವಿಂದ ಅವರು ಬಳಲ್ತಿದ್ದಾರೆ. ನೆಕ್ಸ್ಟ್ ಅವರು ಟೆಸ್ಟ್ ಫೈನಲ್, ಚಾಂಪಿಯನ್ಶಿಪ್ ಫೈನಲ್ ಆಡಬೇಕಾಗಿರೋದ್ರಿಂದಾಗಿ ಅವರು ಬರೋದು ಬಹುತೇಕ ಇಲ್ಲ, ಬರಲ್ಲ ಅಂತ ಕನ್ಫರ್ಮ್ ಆಗ್ತಾ ಇದೆ. ಹೀಗಿರ್ಬೇಕಾದ್ರೆ Romario Shepherd, Bethell, Livingstone ಮತ್ತೆ ಫಿಲ್ ಸಾಲ್ಟ್ ಅವ್ರ ಕತೆ ಏನು ಅನ್ನೋ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇತ್ತು. ಸದ್ಯ ಇದೀಗ RCBಗೆ 3 ಆಟಗಾರರು ಬಂದಾಗ್ಲೇ ತಂಡವನ್ನ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಇಬ್ರು ಆಟಗಾರರು KKR ಮತ್ತೆ LSG ನಡುವಿನ ಮ್ಯಾಚ್ಗೆ, KKR ಮತ್ತು SRH ನಡುವಿನ ಮ್ಯಾಚ್ಗೆ ಇರ್ತಾರೆ ಅಂತ ಅನ್ಸುತ್ತೆ. ಅದಾದ್ಮೇಲೆ ಅವರು ಹೋಗ್ಬೋದು ಅಂತ ಅನ್ಕೊಂಡಿದೀವಿ. ಸದ್ಯ ಈಗ ವಿಂಡೀಸ್ನ ದೈತ್ಯ Remero Shepherd, ಏನು CSK ವಿರುದ್ಧ ಅಬ್ಬರದ ಪ್ರದರ್ಶನ ತೋರಿದಂತಹ Remero Shepherd ಅವರು ಈಗಾಗಲೇ RCB ತಂಡವನ್ನ ಸೇರ್ಕೊಂಡಿದ್ದಾರೆ. ಮೊನ್ನೆ ರಸಲ್ ಅವರು ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಅಲ್ಲಿ, ಸ್ಟೋರಿಯಲ್ಲಿ ಅವರೆಲ್ಲ ಒಟ್ಟಿಗೆ ಏರ್ಪೋರ್ಟ್ ಅಲ್ಲಿ ಇರುವಂತಹ ಒಂದು ವಿಡಿಯೋವನ್ನ ಹಾಕೊಂಡಿದ್ರು. ಅದರಲ್ಲಿ Remero Shepherd ಕೂಡ ಇದ್ರು. ಸದ್ಯ ಈಗ Remero Shepherd ಅವರು RCB ತಂಡವನ್ನ ಸೇರ್ಕೊಂಡಿದ್ದಾರೆ. ಅವರಾಗ್ಲೇ RCB ತಂಡಕ್ಕೆ ಬಂದ ಆಗಿದೆ. ಇನ್ನು Jacob Bethell ಮತ್ತೆ Leamlivingstone ಇವರಿಬ್ರು ಸಹ ಈಗಾಗಲೇ RCB ತಂಡವನ್ನ ಸೇರ್ಕೊಂಡಿದ್ದಾರಂತೆ. ಇನ್ನು Remero Shepherd ಮತ್ತೆ ಬೆಥೆಲ್ ಆಡಿದ್ರು 2 ಮ್ಯಾಚ್ 3 ಮ್ಯಾಚ್ ಆಡಬಹುದು ಅಂತ ಅನ್ಕೊಂತೀವಿ. ಯಾಕಂದ್ರೆ 29ರಿಂದ ಇಂಗ್ಲೆಂಡ್ ಮತ್ತೆ ವಿಂಡೀಸ್ ಸರಣಿ ನಡೀತಾ ಇದೆ. ಈ ಸರಣಿಯಲ್ಲಿ ಬೆಥೆಲ್ ಅವರು ಸಹ ಆಯ್ಕೆಯಾಗಿದ್ದಾರೆ ಮತ್ತೆ Remero Shepherd ಅವರು ಸಹ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇವೆರಡು ಮ್ಯಾಚ್ ಆಡ್ಕೊಂಡು ಅವರು ಮತ್ತೆ ವಾಪಸ್ ಹೋದ್ರು ಹೋಗ್ಬೋದು ಅಂತ ಹೇಳಲಾಗ್ತಾ ಇದೆ. ಆದ್ರೆ Leamlivingstone ಅವರು T20ಗೂ ಸೆಲೆಕ್ಟ್ ಆಗಿಲ್ಲ, ODIಗೂ ಸೆಲೆಕ್ಟ್ ಆಗಿಲ್ಲ. ಹಾಗಾಗಿ ಅವರು RCB ತಂಡದಲ್ಲೇ ಉಳಿಯೋದು ಬಹುತೇಕ ಫಿಕ್ಸ್ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಫಿಲ್ ಸಾಲ್ಟ್ ಅವರು ಜ್ವರದಿಂದ ಬಳಲ್ತಾ ಇದ್ದಾರೆ. ಅವ್ರ ಕತೆ ಏನು ಅನ್ನೋದು ಇನ್ನೂ ಸಹ ಗೊತ್ತಾಗಿಲ್ಲ. ಅವರು ಆಡ್ತಾರ ಏನು ಅನ್ನೋದು. ಸದ್ಯಕ್ಕೆ ಈಗ ಇರುವಂತಹ ಫಸ್ಟ್ 2 ಮ್ಯಾಚಿಗೆ ಬೆಥೆಲ್ ಅವರು ಓಪನರ್ ಆಗಿ ಇಳಿಯೋದು ಫಿಕ್ಸು. ಇನ್ನು ಫಿನಿಶರ್ ಆಗಿ Remero Shepherd ಅವರು ಸಹ ಇರ್ತಾರೆ. ಸದ್ಯಕ್ಕೆ RCBಗೆ 2 ಮ್ಯಾಚಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದ್ರೆ ಪ್ಲೇ ಆಫ್ ಹಂತಕ್ಕೆ ಹೋದಾಗ ಒಂದಿಷ್ಟು ಪ್ರಾಬ್ಲಮ್ಗಳು ಆಗ್ಬೋದು ಅಂತೇಳಿ ಈಗಾಗಲೇ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಹೇಜಲ್ವುಡ್ ಇರಲ್ಲ, ಬೆಥೆಲ್ ಇರಲ್ಲ, Remero Shepherd ಅವ್ರು ಇರಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಸಹ ಒಂದ್ ಸ್ವಲ್ಪ ಸಮಸ್ಯೆ ಎದುರಿಸಬಹುದು ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಈಗ ವಿಂಡೀಸ್ ದೈತ್ಯ Remero Shepherd RCB ತಂಡ ಸೇರ್ಕೊಂಡಿದ್ದಾರೆ. ಈ ಕಡೆ ಬೆಥೆಲ್ ಕೂಡ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. Leamlivingstone ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಫಿಲ್ ಸಾಲ್ಟ್ ಕತೆ ಏನು ಅನ್ನೋದ್ರ ಬಗ್ಗೆ ಇನ್ನೂ ಸಹ ಉತ್ತರ ಸಿಕ್ಕಿಲ್ಲ. ನೋಡೋಣ, ಸದ್ಯದರಲ್ಲಿ ಉತ್ತರ ಸಿಗ್ಬೋದು ಅಂತ ಅನ್ಕೋತೀನಿ. ಸದ್ಯಕ್ಕೆ ಇದು ಅಪ್ಡೇಟ್. ನೆಕ್ಸ್ಟ್ ನೋಡೋಣ ಇನ್ನೇನು ಅಪ್ಡೇಟ್ಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ಕಾಯ್ತಾ ಇರೋಣ. ಆ ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮಗೆ karnaataka.in ಅಲ್ಲಿ ನೀಡ್ತಾ ಇರ್ತೀನಿ. ಅಲ್ಲಿವರೆಗೂ karnaataka.in follow ಮಾಡ್ತಾ ಇರಿ.